ಸಮಸ್ತ ಸಜ್ಜನ ಸದ್ಭಕ್ತರೇ, ನನ್ನ ಶರಣ ತಂದೆ ತಾಯಿಗಳೇ, ನಿಮ್ಮೆಲ್ಲರಿಗೂ ನನ್ನ ಅನಂತ ಶರಣು ಶರಣಾರ್ಥಿಗಳು. ನಮ್ಮ ಸರು ಒಂದೆರಡು ಮಾತು ಹೇಳಿದ್ರು ಅವ್ರು, ಎಷ್ಟು ಸುಂದರವಾಗಿ ನೋಡ್ರಿ. ಶಾರ್ಟ್ನೂ ಇತ್ತು, ಸ್ವೀಟ್ನೂ ಇತ್ತು ಅದ್ರಾಗ. ಹಾಂ, ಬಲ್ಲವರು ಭಾಳ ಮಾತಾಡಂಗಿಲ್ಲ, ಶಾಣ್ಯಾರು ಭಾಳ ಮಾತಾಡಕ್ಕೆ ಹೋಗಂಗಿಲ್ಲ. ಮಾತಾಡಿದ್ರೆ ಹೆಂಗಿರ್ತಾವ ಅಂತಂದ್ರವು ಸುಂದರವಾಗಿ ಇರ್ತಾವ, ಜೀವನದೊಳಗೆ ಅಳವಡಿಸ್ಕೊಳ್ಳಾಕ ಯೋಗ್ಯವಾಗಿ ಇರ್ತಾವ. ಅವರು ಇಲ್ಲಿ ಬಂದು ನಾಲ್ಕು ಮಾತು ಹೇಳ್ಯಾರ ಅಂತಂದ್ರೆ ಅವ್ರ ಬಾಯಿಂದ ಹೇಳಿದ ಮಾತಲ್ಲವು, ಇಷ್ಟು ವರ್ಷಗಳವರೆಗಿನ ಅವರ ಅನುಭವದ ಮಾತುಗಳನ್ನು ಅವ್ರು ಹೇಳಿದರು. ಇವತ್ತು ಬಹಳ ಖುಷಿ ಆಯಿತು. ಸರ್ ಹೇಳಿದರು, ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ನಾವು ಯಾಕೆ ಮಾಡ್ತಾ ಇದ್ದೀವಿ, ಇಲ್ಲಿಯ ಜನತೆ ಯಾಕೆ ಮಾಡಾಕತ್ತಾರ ಅಂತ ಕೇಳಿದ್ರೆ, ಕ್ಷಣಗಳನ್ನು ಸದುಪಯೋಗ ಮಾಡ್ಕೋಬೇಕು. ನಿನ್ನಿನ ದಿನ ಅದನ್ನೇ ಹೇಳಿದ್ ನಾನು. ಮುಂಜಾನೆ ಹಿಡಿದ ಸಾಯಂಕಾಲದವರೆಗೆ ಎದ್ದ ಹಿಡದ ಮಲಗೋತನನು ಮನುಷ್ಯ ಏನು ಮಾಡ್ಕೋಬೇಕು ಅಂತ ಕೇಳಿದ್ರೆ, ಪ್ರತಿ ಕ್ಷಣಗಳನ್ನು ಸದುಪಯೋಗ ಮಾಡ್ಕೋಬೇಕು. ರಾತ್ರಿ ಮಲ್ಕೊಳ್ಳೋ ಮುಂದ ಪ್ರತಿ ಮನುಷ್ಯನು ವಿಚಾರ ಮಾಡಿ ಮಲ್ಕೋಬೇಕತ್ತ. ಏನಂತ ವಿಚಾರ ಮಾಡಬೇಕು ಅಂತ ಕೇಳಿದ್ರೆ, ಇವತ್ತಿನ ದಿನ ಎದ್ದ ಹಿಡದ ಇಲ್ಲಿ ತನ ಏನು ಹಾಸಿಗ್ಯಾಗ ಬಂದು ಕುಂತೀನಲ್ಲ, ಇಲ್ಲಿ ತನನು ನನ್ನ ವಿಚಾರಗಳು, ನನ್ನ ಆಚಾರಗಳು ಮನುಷ್ಯರ ರೀತಿ ಎಷ್ಟಿದ್ದು ಮತ್ತು ರಾಕ್ಷಸರ ರೀತಿ ಎಷ್ಟಿದ್ದು ಅಂತೇಳಿ ವಿಚಾರ ಮಾಡ್ಬೇಕತ್ತ. ತಿಳಿತಿಲ್ರಿ? ಇದನ್ನ ಯಾಕೆ ಹೇಳಕತ್ತೀನಿ ಅಂತಂದ್ರೆ ಒಂದು ಉದಾಹರಣೆ ಕೊಡ್ತೀನಿ ನಿಮಗ. ಒಬ್ಬ ಮನುಷ್ಯ ವ್ಯಾಪಾರ ಮಾಡ್ತಾನ, ಬಿಸ್ನೆಸ್ ಮಾಡ್ತಾರಲ್ಲ, ಅವ್ರು ಏನ್ ಮಾಡ್ತಾರ ಅಂತ ಕೇಳಿದ್ರೆ, ಮುಂಜಾನೆ ಹಿಡಿದು ಸಾಯಂಕಾಲ ಅಂಗಡಿ ಮುಚ್ಚುತ್ತಾನ ಹಂಗೆ ಲೆಕ್ಕ ಬರ್ಕೋತ ಬರ್ಕೋತ ಹೋಗ್ತಾರಿಲ್ರಿ. ಬರ್ಕೋತ ಬರ್ಕೋತ ಹೋಗಿ ಸಾಯಂಕಾಲ ಲೆಕ್ಕ ಮಾಡ್ತಾರ್ರಿ ಅವ್ರು. ಮಾಡ್ತಾರಿಲ್ಲ? ಏನ್ ಲೆಕ್ಕ ಮಾಡ್ತಾರ? ಎಷ್ಟು ಮಾಲ್ ಖರ್ಚಾಗ್ಯದ, ಎಷ್ಟು ಮಾಲ್ ಖರ್ಚಾಗ್ಯದ ಇವತ್ತ, ಮತ್ತು ಎಷ್ಟು ರೊಕ್ಕ ಉಳ್ದದ, ಅದ್ರೊಳಗೆ ನನ್ನ ಲಾಭ ಏನು ಮಾಡ್ತಾರಿಲ್ರಿ. ನನಗೆ ಬಂದ ಲಾಭ ಏನು, ನಾ ಹಾಕಿದ ಬಂಡವಾಳ ಏನು, ಆಳಿನ ಪಗಾರ ಏನು, ಅಂಗಡಿ ಬಾಡಿಗೆ ಏನು, ಹಿಂಗೆ ಡಿವೈಡ್ ಮಾಡಿ ಮಾಡಿ ಏನು ಮಾಡ್ತಾರ್ರಿ? ಪ್ರತಿಯೊಬ್ಬ ಉದ್ಯೋಗಸ್ಥ ಮನುಷ್ಯ ಸಾಯಂಕಾಲ ಲೆಕ್ಕ ಮಾಡ್ತಾರೆ.
ಇಡೀ ದಿನದ ವ್ಯಾಪಾರದ ಲೆಕ್ಕ ಮಾಡ್ತಾರ ಅವರು. ಹಾಕಿದ ಬಂಡವಾಳ, ಹೂಡಿದ ಬಂಡವಾಳ, ಹೋದಂತ ಮಾಲ, ಉಳಿದಂತ ಮಾಲ, ಬಂದಂತಹ ದುಡ್ಡ, ಖರ್ಚಾದಂಥ ದುಡ್ಡ, ಅವನ್ನೆಲ್ಲ ಲೆಕ್ಕಾಚಾರ ಮಾಡ್ತಾರಂತ ತಿಳಿದನ ಒಬ್ಬ ಮನುಷ್ಯ ಬಿಸ್ನೆಸ್ ಮ್ಯಾನ್ ಅನ್ಕೋತಾನ, ಅನ್ಸ್ಕೋತಾನ. ಅಷ್ಟೇ ಅಲ್ದನ ಯಶಸ್ವಿ ಆಗ್ತಾನ ಅದ್ರೊಳಗೆ. ಯಾವಾಗ್ರಿ? ಮುಂಜಾನೆ ಸಾಯಂಕಾಲ ತನ ಮಾಡಿದ ವ್ಯಾಪಾರ ಲೆಕ್ಕಕ್ಕಿಟ್ಟ ಅಂದ್ರ. ಇರ್ಲಿಕ್ಕಂದ್ರೆ ಏನಕ್ಕನ್ರಿ ಆ ಮನುಷ್ಯ ದಿವಾಳಿ ತಕೊಂಡೋಕಾನ, ದಿವಾಳಿ ತಕೊಂಡೋಕ್ಕನವ. ಹಂಗ ನಾವು ಎಲ್ಲರೂ ಮನುಷ್ಯರಾಗಿ ಹುಟ್ಟಿ ಬಂದೀವಿ ಅಂದಮೇಲೆ ಮುಂಜಾನೆ ಹಿಡಿದು ಸಾಯಂಕಾಲ ತನ ನಾವು ಏನು ಮಾಡಿದೀವಪ್ಪ, ದಿನದ ಕ್ಷಣಗಳು ಎಷ್ಟು ಸದುಪಯೋಗ ಆದವು, ದಿನದ ಕ್ಷಣಗಳು ಎಷ್ಟು ದುರುಪಯೋಗ ಆದವು, ಈ ದಿನದ ಕ್ಷಣಗಳಲ್ಲಿ ನಮ್ಮ ಮತ್ತೊಬ್ಬರ ಮನಸ್ಸಿಗೆ ಏನು ನೋವು ಮಾಡೀನಿ, ನನ್ನಿಂದ ಕಾಯ ವಾಚ ಮನಸ ಯಾರಿಗೆ ಹಿತ ಆಗ್ಯದ, ಇದನ್ನು ವಿಚಾರ ಮಾಡ್ಬೇಕತ್ತ. ಇದನ್ನು ವಿಚಾರ ಮಾಡಬೇಕು. ನಾವು ಇದನ್ನು ವಿಚಾರ ಮಾಡಂಗಿಲ್ಲ, ಏನೇನೋ ಏನೇನೋ ವಿಚಾರ ಮಾಡ್ತೀವ್ರಿ. ನಮಗ ಸಂಬಂಧ ಇಲ್ಲದ ವಿಚಾರ ಮಾಡ್ತೀವಿ ನಾವು. ನಮಗ ಸಂಬಂಧಪಟ್ಟದ್ದನ್ನ ವಿಚಾರ ಮಾಡಿದ್ದೇ ಆಗಿತ್ತು ಅಂತಂದ್ರ ಎಲ್ಲಾರು ಏನ್ ಹಾಕಿದ್ದೀವಿ ಅಂದ್ರೆ ಬಸವಣ್ಣ ಹಾಕಿದ್ದೀವಿ, ಹೌದಿಲ್ರಿ? ಬಸವಣ್ಣನವರು ಮತ್ತೊಬ್ಬರ ತಪ್ಪುಗಳನ್ನು ಎಲ್ಲಿ ಕಂಡಿಲ್ಲ ಅವರು. ಅಂದಾರನವ್ರು ಅಂದಾರ? ಅವ್ರು ಎಷ್ಟು ಚಂದ ಹೇಳ್ತಾರಿ, ಎನ್ನ ಚಿತ್ತ ಅತ್ತಿಯ ಹಣ್ಣ ನೋಡಯ್ಯ, ವಿಚಾರಿಸಿ ನೋಡಿದರೆ ಹುರುಳಿಲ್ಲ ಹುರುಳಿಲ್ಲ ಹುರುಳಿಲ್ಲವಯ್ಯ. ಅವ್ರಿಗೆ ಅವ್ರ ಮನಸ್ಸು ಹತ್ತಿ ಹಣ್ಣಿನಂಗೆ ಯಾಕೆ ಕಂಡದಂದ್ರ, ಅವ್ರು ಮುಂಜಾನೆ ಹಿಡಿದು ಸಾಯಂಕಾಲ ತನ ತಾವು ಮಾಡಿದ ಕರ್ಮಾದಿಗಳ ಬಗ್ಗೆ ರಾತ್ರಿ ತಮಗ ತಾವು ಚಿಂತನೆಗೆ ಅಥವಾ ಆ ಒಂದು ವಿಚಾರಕ್ಕೆ ಅಳವಡಿಸಿಕೊಂಡು ಒಳಪಡಿಸಿಕೊಂಡಾಗ ಅವ್ರಿಗೆ ಏನ್ ಅನ್ಸ್ಯದ್ರಿ? ಯಾವುದು ನನ್ನ ಮನಸ್ಸ ಯಾವುದು ಒಳ್ಳೆಯದು ವಿಚಾರ ಮಾಡ್ಯದ, ಯಾವುದು ಕೆಟ್ಟದ್ದನ್ನು ವಿಚಾರ ಮಾಡ್ಯದ ಅಂತ ಹೇಳಿ ಅವ್ರಿಗೆ ಗೊತ್ತಾಗ್ಯದ. ನಮಗ್ ಗೊತ್ತಾಗಂಗಿಲ್ಲ. ನಾವು ಏನ್ ಮಾಡ್ತೀವಿ ಅಂತಂದ್ರೆ ನಮ್ಮ ಮನಸ್ಸಿನ ಲೆಕ್ಕಾಚಾರ, ನಾವು ಮಾಡುತ್ತಿರುವಂತಹ ಬೆಳಗಿನ ಸಾಯಂಕಾಲದ ಎಲ್ಲ ವಿಚಾರಗಳನ್ನ ನಾವು ಲೆಕ್ಕ ಹಾಕಂಗಿಲ್ಲ. ಒಟ್ಟು ಮಾಡ್ಕೋತ ಹೋಗುದಪ್ಪ, ಏನ್ರಿ ಹಂಗೆ ಮಾಡ್ಕೋತ ಹೋಗುದು, ಅದು ಏನ್ ಆಕತಿ ಆಕತಿ ಮಾಡ್ಕೋತ ಹೋಗುದು. ಇದು ಏನಾಗ್ತದಂತಂದ್ರ ಮನುಷ್ಯನಿಗೆ ಹಾದಿ ತಪ್ಪಿಸ್ತದ, ಮನುಷ್ಯನಿಗೆ ಹಾದಿ ತಪ್ಪಿಸ್ತದ. ಪ್ರತಿಯೊಬ್ಬ ಮನುಷ್ಯ ವಿಚಾರ ಮಾಡಬೇಕು. ಎಂಥ ವಿಚಾರ ಮಾಡಬೇಕು ಅಂತಂದ್ರೆ ಸದ್ವಿಚಾರಗಳನ್ನು ಮಾಡಬೇಕು. ಕೆಲಸಕ್ಕೆ ಬರಲಾರ್ದ ವಿಚಾರ ಮಾಡೋರು ಎಷ್ಟು ಮಂದಿ ಇಲ್ರಿ. ಸುಮ್ಮ ಹಂಗೆ ಒಂದು ದೃಷ್ಟಾಂತ ಹೇಳ್ತೀನಿ ನಿಮಗ.
ಒಂದು 7, 8, 10 ಎಮ್ಮಿ, ದೊಡ್ಡ ದೊಡ್ಡ ಕೋಡಿನ ಎಮ್ಮಿಗಳು ಒಬ್ಬ ಶ್ರೀಮಂತನ ಮನೆ ಮುಂದೆ ಹಾದು ಹೊಕ್ಕಿದ್ದು ಅತ್ರಿ. ಏನ್ರಿ ವಿಚಾರ ನೋಡ್ರಿ, ಅವಂದು ಎಷ್ಟು ಕೆಟ್ಟ ವಿಚಾರ. ಸುಮ್ ಕುಂಡ್ರಂಗಿಲ್ರಿ ಮನುಷ್ಯ, ಕೆಲಸಗೇಡಿ ಮನುಷ್ಯ ಎಂದೂ ಸುಮ್ ಕುಂದ್ರಂಗಿಲ್ಲ. ಅವ್ ಏನು ಮಾಡ್ತಾನೆ ಗೊತ್ತೇನ್ರಿ? ತನಗೂ ಉಪಯೋಗ ಆಗ್ಲಾರ್ದು ಮಂದಿಗೂ ಉಪಯೋಗ ಆಗ್ಲಾರ್ದು ಕೆಲಸ ಮಾಡ್ಕೋತನ ಇರ್ತಾನ. ಆ ಎಮ್ಮಿ ಕೋಡ ನೋಡಿ ಅವ ದಿನ ಅಂತಿದ್ದತ್ತ, ಇಷ್ಟು ದೊಡ್ಡ ಕೋಡದವ, ಇದ್ರ ಮ್ಯಾಲ ಜಿಗದ್ರ ಹೆಂಗೆ ಆಕತಿ, ಎಮ್ಮಿ ಕೋಡ್ ಮ್ಯಾಲ ಇಲ್ಲಿಂದ ಜಿಗದ್ ಕೂತ್ರ ಹೆಂಗೆ ಆಕತಿ ಅಂತ ವಿಚಾರ ಮಾಡ್ತಿದ್ದತ್ತ ಅವ. ಏನ್ರಿ ಇದು ಉಪಯೋಗ ಆಕತ್ರೆ? ನೀವು ಜಿಗದ್ ಹತ್ತಿರೆ ಕೂತಿರ ಎಮ್ಮಿ ಕೋಡಿನ ಮೇಲೆ ಮೇಲಿಂದ ಜಿಗದ ಇಲ್ಲಲ್ಲ. ಅವ ನೋಡಿ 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 ತಲೆ ಕೆಡ್ತ್ರಿ. ಒಂದು ದಿನ ವಿಚಾರ ಮಾಡಿ ಮಾಡಿ, ಎಂಥ ವಿಚಾರ, ಎಮ್ಮಿ ಕೋಡಿನ ಮೇಲೆ ಕುಂಡ್ರು ವಿಚಾರ, ಬೆನ್ನ ಮೇಲೆ ಅಲ್ಲ. ಮತ್ತ ದೊಡ್ಡ ದೊಡ್ಡ ಕೋಡ್ ನೋಡಿ ಅವನಿಗೆ ಏನು ಅನಿಸ್ತು ಅಂತಂದ್ರೆ ಕುಂತ ಬಿಡ್ಬೇಕನ್ನಿಸ್ತು. ಭಾಳ ಥಿಂಕ್ ಮಾಡಿ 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 ಒಂದು ದಿನ ಮ್ಯಾಲಿಂದ ಕೆಳಗೆ ಜಿಗದ ಬಿಟ್ರಿ. ಎಲ್ಲಿ? ಎಮ್ಮಿ ಕೋಡಿನ ಮೇಲೆ. ಅದು ಯಾಕೆ ಕೇಳ್ತದ್ರಿ, ಎಮ್ಮಿ ಜಾಡಿ ಒಗತಾನ ಹೋಗಿತ್ರಿ, ಕಾಲ ಕೈಯ ಮುರ್ಕೊಂಡು ಕೂತು. ಅವಾಗ ಓಣ್ಯಾನವ್ರು ಬೈದ್ರೆ, ಏ ಎಂಥ ಬುದ್ಧಿಗೇಡಿ ಮನುಷ್ಯ ಅದೀಯೋ ನೀನು, ವಿಚಾರ ಮಾಡಕ್ಕಾಗಲ್ಲ, ಗೊತ್ತಾಗಂಗಿಲ್ಲ ನಿನಗ, ಅಲ್ಲ ಮ್ಯಾಲಿಂದ ಎಮ್ಮಿ ಕೊಡಿನ ಮೇಲೆ ಬೀಳ್ತಾರ, ಏ ನಾ 2-3 ತಿಂಗಳು ವಿಚಾರ ಮಾಡಿ ಬಿದ್ದೀನಿ ಬಿಡು ಅಂದವ. ನೀ 2-3 ತಿಂಗಳು ವಿಚಾರ ಮಾಡಿ ಬಿದ್ದಿಯಲ್ಲ, ಏನಾಗ್ತದ ನಿನಗ? ಕೋಡಿನ ಬಗ್ಗೆ ವಿಚಾರ ಮಾಡಿದ್ದಕ್ಕೆ ನಿನಗೇನಾತಪ್ಪ? ಕಾಲ ಕೈಯ ಮುರ್ಕೊಂಡೆ. ಇಂಥ ವಿಚಾರ ಅದಕ್ಕೆ ಕೆಲಸ ಕೊಡ್ತಾವ್ರಿ? ಹಾಂ, ಇಂಥ ವಿಚಾರ ಭಾಳ ಮಂದಿ ಮಾಡ್ತಾರೆ. ಯಾಕ್ರಿ ಅದ್ಯಾಕೆ ಹಂಗಾತು, ಇದ್ಯಾಕೆ ಹಂಗಾತು ನೋಡ್ರಿ. ತಮ್ಮ ಮನ್ಯಾನ ವಿಚಾರ ತಮಗ್ ಗೊತ್ತಿರಂಗಿಲ್ಲ, ಜಗತ್ತಿನ ಬಗ್ಗೆ ಮಾತಾಡ್ತಿರ್ತಾರ್ರಿ ಇಬ್ರು. ಏನ್ರಿ ಅವ್ರು ಫ್ರಾನ್ಸ್ದಾಗ ಏನಾಕತಿ, ಅಮೇರಿಕಾದಾಗ ಏನಾಕತಿ, ಉಕ್ರೇನ್ ಯುದ್ಧ ಮತ್ತು ರಷ್ಯಾ ಯುದ್ಧ ಎಲ್ಲಿಗೆ ಬಂದು ಹತ್ತಿದೆ ಎಲ್ಲರಿಗೂ ಗೊತ್ತು. ಈಗ ತಮ್ಮ ತಮ್ಮ ಒಳಗಿಂದ ಮನೆಯಾಗ ಅಣ್ಣ ತಮ್ಮರ ಜಗಳ ಎಲ್ಲಿಗೆ ಬಂದು ಹತ್ತಿತ್ತು ಅನ್ನೋದು ಗೊತ್ತಾಗಲ್ಲ. ಜಗತ್ತಿನ ವಿಚಾರ ಗೊತ್ತು ಮಾಡ್ಕೋತೀಪ, ನಿನ್ನ ವಿಚಾರ ಏನು ಹೇಳು, ನಾ ಯಾರು, ಇದನ್ನ ಯಾರ ವಿಚಾರ ಮಾಡೀವಿ? ನಾವು ಯಾರು ಅನ್ನೋದು ವಿಚಾರ ಮಾಡಿಲ್ಲ, ಊರ್ದ ವಿಚಾರ ಮಾಡಿವು ನಾವು. ಬಸವಾದಿ ಪ್ರಮಥರು ಶರಣರು ಯಾಕಾದ್ರು ಅಂತಂದ್ರೆ ಅವ್ರು ಊರು ಸಾಬರಿ ಮಾಡಿಲ್ಲ. ಅವ್ರು ಏನ್ ಮಾಡ್ಯಾರ್ರಿ? ತಮ್ಮದಟ್ಟ ವಿಚಾರ ಮಾಡ್ಯಾರ. ಅವರು ಕೆಲವೊಂದ್ಸಲ ಬಸವಣ್ಣನವರು ಹೆಂಗ್ ಹೇಳ್ತಾರ ಅಂತಂದ್ರ, ತನ್ನ ವಿಚಾರಿಸಲೊಲ್ಲದು ಏನು ಮನಸ್ಸ, ಇದೇನು ವಿಚಾರ ಮಾಡ್ತದ, ಇದಿರ ವಿಚಾರಿಸುವುದು.
ನಿನಗೆ ಸಂಬಂಧಪಟ್ಟದ್ದನ್ನ ಪರಮಾತ್ಮ, ನಿನಗೆ ಸಂಬಂಧಪಟ್ಟದ್ದನ್ನ, ನನಗ ಭಕ್ತಿಗೆ ಸಂಬಂಧಪಟ್ಟದ್ದನ್ನ ವಿಚಾರ ಮಾಡಲಾರ್ದನ ನನ್ನ ಮನಸ್ಸು ಏನ್ ಮಾಡಾಕತ್ತದ ಅಂತಂದ್ರ ಹರಿದಾಡಕತ್ತದ. ಹೆಂಗ ಹರಿದಾಡಕತ್ತದ ಅಂತ ಕೇಳಿದ್ರ ಅವ್ರು ಹೇಳ್ತಾರ ವಚನದೊಳಗ, ವಿಷಯವೆಂಬ ಹಸುರ ನೆನ್ನ ಮುಂದೆ ತಂದು ಪಸರಿಸಿದೆ ಅಯ್ಯ, ಪಶುವೇನು ಬಲ್ಲದು ಹಸುರೆಂದೆಳೆಸುವುದು. ಏನ್ ಮಾಡ್ತದರಿ ಮನಸ್ಸ? ಸುಮ್ ಬಿಟ್ಟಿವಿ ಅಂದ್ರ ಅವ್ರು ತಮ್ಮ ಬಗ್ಗೆ ಹೇಳ್ಯಾರ, ನಾವು ಎಂದೂ ಹೇಳಂಗಿಲ್ಲ. ಯಾಕ್ರಿ? ನಮ್ಮ ಮನಸ್ಸಿನೊಳಗೆ ಎಷ್ಟು ಪಾಪದವ, ಎಷ್ಟು ಕೆಟ್ಟ ವಿಚಾರಗಳದಾವ, ಎಷ್ಟು ದುಷ್ಟ ವಿಚಾರಗಳದಾವ ಎಂದರ ಹೇಳಿವೇನು ನಾವು? ಹೇಳಕ್ ಸಾಧ್ಯನೇ ಇಲ್ಲ. ನಾವೆಲ್ಲರೂ ಹೌದಾ ಅನ್ಸ್ಕೋಬೇಕತ್ತೀವಿ, ನಾವೆಲ್ಲರೂ ಸಜ್ಜನರ ಅಂತ ಕರಿಬೇಕು ನಮ್ಮನ್ನು. ನೋಡ್ರಿ, ಒಬ್ಬ ಕುಡ್ಕಗ ಕುಡ್ಕಾದ್ರೆ ಎಷ್ಟು ಸಿಟ್ಟು ಬರ್ತದ? ಅವ್ ಮಾಡೋ ಕೆಲಸ ಏನ್ರಿ? ಏ ಯಾಕೋ ಕುಡ್ಕಾತ್ ಕರಿ ನೋಡೋಣ, ಯಾಕತ್ತ ನಾವ? ಈಗ ಅವ್ರದ್ದು ಒಂದು ಸಂಘ ಆಗ್ಯದತ್ತ, ಮತ್ತೆ ಸ್ಟ್ರೈಕ್ ಮಾಡಿ ಗಿಡ್ಯಾರ, ಕುಡ್ಕ ಕುಡ್ಕ ಅನ್ನಕ್ಕೆ ಹೋಗ್ಬೇಡ್ರಿ. ಭಾಳ ವಿಚಿತ್ರದ. ಯಾವುದನ್ನು ಹಿಂಗೆ ನಿರ್ದೇಶನ ಮಾಡಿ ಮಾತಾಡಪ್ಲೇ ಇಲ್ರಿ. ಈಗ ನಮಗೆ ಪ್ರವಚನ ಮಾಡಕ್ಕೆ ಎದೆ ಡಬ ಡಬ ಅನ್ನಕತ್ತಾವ. ಯಾರ್ಯಾರು ಹೆಂಗೆ ಹೆಂಗೆ ಬಂದು ಕೂತಿರ್ತಾರೋ ಅನ್ನೋದು ಗೊತ್ತಾಗಂಗಿಲ್ಲ. ಮನುಷ್ಯ ತಾನು ವಿಚಾರ ಮಾಡ್ಕೊಂಡಿದ್ದ ಅಂತಂದ್ರ ಬಹಳ ಮುಂದೆ ಹೊಕ್ಕಿದ್ರಿಂದ ಸಜ್ಜನ ಅನಸ್ಕೋತಿದ್ದ. ಆಗಲೇ ಸರ್ ದುರ್ಯೋಧನನ ಕತೆ ಹೇಳಿದ್ರು ಒಂದು, ಜರಾಸಂಧನ ಕತೆ ಹೇಳಿದ್ರು. ಅದೇ ಮಹಾಭಾರತದೊಳಗೆ ಬರ್ತದ. ಸುಯೋಧನ ಅಂತ ಇಟ್ಟಿದ್ರಿ ಅವನಿಗೆ ಹೆಸರು ಹುಟ್ಟು ಮುಂದ. ಅವನ ಎಲ್ಲ ವಿಚಾರಗಳು, ಅವು ಮಾಡುವಂತ ಪಾಪ ಕೆಲಸದಿಂದ ಅವನಿಗೆ ಏನಂತ ಹೆಸರು ಬಿತ್ರಿ? ಇನ್ನೊಂದು ಸುಯೋಧನ ಬೇರೆ, ಇವ ದುರ್ಯೋಧನ ಆದ. ದುರ್ಯೋಧನ ಮತ್ತು ಧರ್ಮರಾಯ ಅಣ್ಣ ತಮ್ಮನ ಮಕ್ಕಳು, ಅಣ್ಣ ತಮ್ಮನ ಮಕ್ಕಳು. ಇವರು ಪಾಂಡವರ ಪಾಂಡುರಾಜನ ಮಕ್ಕಳು, ಅವರು ಧೃತರಾಷ್ಟ್ರನ ಮಕ್ಕಳು. ಒಂದು ದಿನ ಕೃಷ್ಣ ಇಬ್ಬರನ್ನು ಕರೆದ, ನೋಡ್ರಿಪ್ಪ, ಈ ಹಸ್ತಿನಾವತಿ ಒಳಗೆ ತಿರುಗಾಡ್ಕೊಂಡು ಬರ್ರಿ, ಯಾರೇ ಕೆಟ್ಟವ್ರದಾರ ಅನ್ನೋದು, ಯಾರ ಚಲೋ ಅದಾರ, ಇಷ್ಟು ನಮ್ಮ ಹಸ್ತಿನಾವತಿ ಊರೊಳಗೆ ಚಲೋ ಮನುಷ್ಯ ಯಾರದಾರ ನೋಡ್ಕೊಂಬರ್ರಿ ಅಂತ. ಯಾರ್ರಿ? ಕೃಷ್ಣ. ಆಯ್ತಂತೇಳಿ ದುರ್ಯೋಧನ ಹೋದ. ಮನಿ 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 ಎಲ್ಲ ಥರ ಸರ್ಚ್ ಮಾಡಿ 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 ಬಂದು ಹೇಳಿದತ್ತವ. ನೋಡ್ರಿ, ಅವ ಏನದಾನೋ ನಿಮಗೆಲ್ಲ ಗೊತ್ತೈತಿ, ಅವನ ಗುಣ ಏನದ ಅವನಿಗೆಲ್ಲ ಕೇಳ್ತೀವಿ ನಾವೆಲ್ಲ. ಅವ ಅಂದತ್ತ, ತೋ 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 ಕೃಷ್ಣ, ಊರು ತುಂಬ ಹುಡುಕ್ಯಾಡಿದ್ರೆ ನನಗೆ ಒಬ್ಬರ ಸಜ್ಜನ ಕಂಡಾನಂದಿ, ನನ್ನಟ್ಟು ಚಲೋ ಮನುಷ್ಯ ಯಾರೂ ಇಲ್ಲ ಅನಿಸ್ತಿ ಮಾರಾಯಣ ಅಂದವ. ಯಾಕ? ಅವನಿಗೆ ಎಲ್ಲರೊಳಗೂ ಏನು ಕಂಡಿತ್ರಿ?
ಏನ್ ಕಂಡಿತ್ತು? ಕೆಟ್ಟದ್ದೇ ಕಂಡಿತ್ತು, ಒಳ್ಳೇದು ಕಂಡಿದ್ದಿಲ್ಲ. ದೃಷ್ಟಿರೇವ ಸೃಷ್ಟಿ ಅದ. ನಿನ್ನ ಥಿಂಗ್ಸ್ ಹೆಂಗದ ಹಂಗ ಜಗತ್ತು ಕಾಣ್ತದ ನಿನಗ. ಕಾಮಾಲೆ ಕಣ್ಣಿಗೆ ಜಗತ್ತು ಹೆಂಗ್ ಕಾಣ್ತದ ರೀ? ಬೆಳಗ ಕಾಣ್ತದ, ಹಚ್ಚಗ ಕಾಣ್ತತೆ ಯಾಕ್ರಿ? ಕಾಮನಿ ಬಂದ ಕಣ್ಣಿಗೆ ಜಗತ್ತ ಹಸಿರು ಕಾಣ್ತದತ್ತ. ಹಂಗ ದುಷ್ಟ ವಿಚಾರಗಳನ್ನ ತುಂಬಿಕೊಂಡಿರುವಂತಹ ದುರ್ಯೋಧನಗ ಜಗತ್ತಿನ ತುಂಬ ಎಲ್ಲಾರು ಹೆಂಗ್ ಕಂಡ್ರಿ? ಕೆಟ್ಟವ್ರ ಕಂಡ್ರಿ. ಬಾರಪ್ಪ ರಗಡ ಶಾಣೆ ಅದಿ ಅಂತ ಹೇಳಿ ಯಾರೋ ಧರ್ಮರಾಯನ್ ಕರೆದ್ರು, ಹೋಗಿ ನೋಡ್ಕೊಂಬ ಅಂತ. ಹೋಗಿ ನೋಡ್ಕೊಂಬ ಅಂದ ಕೂಡಲೇನ ಧರ್ಮರಾಯ ಅವನು ಮನಿ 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 ಎಲ್ಲ ನೋಡಿದ. ಇಡೀ ಹಸ್ತಿನಾವತಿಯನ್ನ ತಿರುಗಿ ನೋಡಿ ನೋಡಿ ಕೃಷ್ಣಗ ಬಂದು ತನ್ನ ಒಪಿನಿಯನ್ ಹೇಳಿದವ. ಏನ್ ಹೇಳಿದ ಅಂತಂದ್ರ, ಕೃಷ್ಣ, ನಮ್ಮ ಈ ಹಸ್ತಿನಾವತಿ ನಗರದೊಳಗ ನಾ ನೋಡಿದೆ, ಪ್ರತಿಯೊಬ್ಬ ಮನುಷ್ಯನ ಮನಸ್ಸನ್ನ ವಿಚಾರ ಮಾಡಿದಾಗ ಪ್ರತಿಯೊಬ್ಬ ಮನುಷ್ಯನ ಆಚಾರ ವಿಚಾರಗಳನ್ನ ನಾನು ಎಲ್ಲವನ್ನ ತಿಳ್ಕೊಂಡು ಬಂದು ನನಗೊಂದು ಒಪಿನಿಯನ್ ನನಗೆ ಹುಟ್ಟ್ಯದ. ಏನಂದ್ರೆ ನಂದೊಂದು ವಿಚಾರ, ಒಂದು ನಿರ್ಧಾರ ಏನಾಗ್ಯದ ಅಂತ ಕೇಳಿದ್ರೆ, ನಮ್ಮ ಹಸ್ತಿನಾವತಿಯಲ್ಲಿ ಜನ ಎಲ್ಲರೂ ಸಜ್ಜನರದಾರ, ಎಲ್ಲರ ತೆಕಡು ಒಂದು ವಿಶಿಷ್ಟವಾದ ಗುಣ ಅದ. ನನಗನಿಸ್ತು ಅವರಲ್ಲಿರುವಂಥ ಒಳ್ಳೆತನ ನನಗಿಲ್ಲಲ್ಲ ಅಂತ ನನಗನಿಸ್ಯದ ಕೃಷ್ಣ ಅಂದತ್ತವ. ಅಂದ್ರಿ ಮನುಷ್ಯ ತನ್ನೊಳಗ ಒಳ್ಳೇದಿತ್ತು ಅಂದ್ರೆ ಜಗತ್ತು ಹೆಂಗ್ ಕಾಣ್ತದ ರೀ? ಒಳ್ಳೇದೈ ಕಾಣ್ತ ಕಾಣ್ತದ. ನಿನ್ನ ದೃಷ್ಟಿ ಒಳ್ಳೇದಾಗಬೇಕಾಗಿತ್ತು ಅಂದ್ರೆ ನಿನ್ನ ಮನಸ್ಸು ಏನಾಗ್ಬೇಕು? ಏನಾಗಬೇಕು? ಸ್ವಚ್ಛ ಇರ್ಬೇಕು. ಸ್ವಚ್ಛ ಇತ್ತು ಅಂತಂದ್ರೆ ಮನುಷ್ಯ ತನ್ನಲ್ಲಿ ವಿಚಾರ ಮಾಡ್ತಾನ. ನಾ ಏನ್ ಮಾಡ್ಲಿ, ನಾ ಏನದಿ, ನಾ ಹೆಂಗ ಮಾಡ್ಲಿ, ನನ್ನ ವಿಚಾರಗಳೇನು, ಜಗತ್ತಿನ ವಿಚಾರಗಳೇನು ಅನ್ನೋದು ತಿಳಿತದ. ಇಲ್ಲಿಕಂದ್ರೆ ತಿಳಿಯಕ್ಕೆ ಸಾಧ್ಯನೇ ಇಲ್ಲ. ನಾವು ಹಂಗೆ ಮಾಡಂಗಿಲ್ರಿ. ಹೊತ್ತು ಹೊಂಟ್ರೆ ಮತ್ತೊಬ್ರದನ ವಿಚಾರ, ಹೊತ್ತು ಹೊಂಟ್ರೆ ಮತ್ತೊಬ್ರ ತಪ್ಪುಗಳನ್ನೇ ಕಾಣ್ತೀವಿ ನಾವು. ಹೌದಿಲ್ರಿ? ಮತ್ತೊಬ್ರ ತಪ್ಪು ಭಾಳ ಚಂದ ಕಾಣ್ತದ ನಮಗ್. ನಮ್ಮ ಮನಸ್ಸು ನೋಡ್ಕೊಂಡಿವ ನಾವು ಹೆಂಗದ ಗೊತ್ತೈತಿಲ್ರಿ? ನಮ್ಮ ಮನಸ್ಸು ಕಣ್ಮುಚ್ಚಿ ನೋಡ್ಕೋರಿ ಗೊತ್ತಕ್ಕಾವ್ ನಿಮಗ. ದೆವ್ವ ದೆವ್ವ ಇರ್ತಾವ, ದೆವ್ವಿನಂಗೆ ಕಾಡ್ತಾವ ಮನಸ್ಸು. ಬಸವಣ್ಣನವ್ರು ಬಾಯಿ ಬಿಟ್ಟು ಹೇಳಿದ್ರು ನಾವು ಹೇಳ್ಕೊಳಂಗಿಲ್ಲ, ಯಾಕಂದ್ರೆ ನಾವು ಭಾಳ ಮರ್ಯಾದಸ್ತ್ರದೇವು. ಬಸವಣ್ಣನವ್ರು ಏನ್ ಹೇಳಿದ್ರು ಗೊತ್ತೈತೇನ್ರಿ? ಈ ಮನಸ್ಸ ಅಂದಣವನೇರಿದ ಸೊಣಗನಂತೆ ಕಂಡೊಡೆ ಬಿಡದು ತನ್ನ ಮುನ್ನಿನ ಸ್ವಭಾವವ. ತಮ್ಮ ಮನಸ್ಸನ್ನ ನಾಯಿಗೆ ಹೋಲಿಸ್ಕೊಂಡ್ರವ್ರು. ನಾವು ಎಂದರು ಹೋಲಿಸ್ಕೊಂಡಿವ್ರೆ? ಏ ನಿನ್ನ ನಾಯಿ ಎಳೆ ನಾಯಿ ಬಾ ಅಂದ್ರೆ ಯಾಕೆ ಮೈಯಾಗ ಆರಾಮ ಐತಿಲ್ಲತ್ತೀವಿ ನಾವು. ತಮ್ಮನ್ನು ತಾವು ಬೈಕೊಂಡಾರ ಅವ್ರು. ನನ್ನ ಮನಸ್ಸು ಹೆಂಗಾಗ್ಯದಪ್ಪ ಅಂತ ಕೇಳಿದ್ರೆ, ಪಲ್ಲಕ್ಕಿ ಮ್ಯಾಲ ಕುಂದ್ರಿಸಿದ ನಾಯಿ ಹಂಗಾಗ್ಯದ ಪರಮಾತ್ಮ. ಯಾಕಂದ್ರೆ ಪವಿತ್ರವಾಗಿರುವಂತಹ ಈ ಮನುಷ್ಯ ಶರೀರವನ್ನು ನನಗೆ ಕೊಟ್ಟಿ, ಅಮೂಲ್ಯವಾಗಿರತಕ್ಕಂತಹ ಈ ಮಾನವ ಜನ್ಮವನ್ನು ನನಗೆ ಕೊಟ್ಟಿ, ಈ ಮಾನವ ಜನ್ಮದೊಳಗ, ಈ ಶರೀರದೊಳಗ, ಈ ಹೃದಯವೆಂಬ ಗದ್ದುಗೆಯ ಮೇಲೆ, ಈ ಹೃದಯವೆಂಬ ಪಲ್ಲಕ್ಕಿ ಒಳಗ ನಾನು ನಿನ್ನ ಕುಂದ್ರಿಸಲಾರ್ದನ ಏನನ್ನೋ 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 ಕುಂದ್ರಿಸಿನಿ. ನನ್ನ ಮನಸ್ಸು ಹೆಂಗಾಗ್ಯದ? ಅಂದಣವ ನೇರಿದ ಸೊಣಗನ ನಾಯಿ ಹಂಗೈತಿ ಇದು, ಒಟ್ಟ ಕುಂದ್ರಂಗೆ ಇಲ್ಲ ತಾರವ್ರು. ಬಸವಣ್ಣನವ್ರು, ಅದಕ್ಕ ಬಸವಣ್ಣನವ್ರು ಭೃತ್ಯಾಚಾರದಲ್ಲಿ ನಂಬರ್ 1 ಯಾರು ಅಂತ ಕೇಳಿದ್ರೆ ಬಸವಣ್ಣ ಒಬ್ಬನೇ. ಅದಕ್ಕೆ ಯಾರು ಭಕ್ತಿ ಭಂಡಾರಿ ಅನಿಸ್ಕೊಂಡಿಲ್ಲ. ಯಾಕ್ರಿ? ಬಸವಣ್ಣ ಒಬ್ಬರೇ ಭಕ್ತಿ ಭಂಡಾರಿ ಬಸವಣ್ಣನವರು. ನೋಡ್ರಿ ಎಂಥ ಭಂಡಾರಿ ರೀ ಅವರು, ಭಕ್ತಿ ಭಂಡಾರಿ. ಎಲ್ಲಿನೂ ನಾ ಅಂತಂದೇ ಇಲ್ಲ ಅವರು. ಬಾಗಿದ ತಲೆ ಮುಗಿದ ಕೈಯಾಗಿರಿಸ ಕೂಡಲ ಸಂಗಮ ದೇವ. ನನಗೇನು ಮಾಡು ಅಂತಂದ್ರೆ ಬಾಗಿದ ತಲೆ ಮುಗಿದ ಕೈಯಾಗಿರಿಸಿದಿ ಅಂತಂದ್ರೆ ನನ್ನ ಜನ್ಮ ಸಾರ್ಥಕ ಆಗ್ತದ ಅನ್ನುವಂತಹ ಮಾತ ಬಸವಾದಿ ಪ್ರಮಥರು ಹೇಳಾಕತ್ತಾರ ಅಂತಂದ್ರೆ ಅವ್ರು ಏನನ್ನ ವಿಚಾರ ಮಾಡ್ಯಾರ ಅಂತಂದ್ರೆ ತಮ್ಮ ಬಗ್ಗೆ ವಿಚಾರ ಮಾಡ್ಯಾರೇ ವಿನಃ ಅವರು ಮತ್ತೊಬ್ಬರ ಬಗ್ಗೆ ವಿಚಾರ ಮಾಡಿಲ್ಲ. ನಿನಗೆ ನಿನ್ನ ಬಗ್ಗೆ ವಿಚಾರ ಬರಬೇಕು, ಏನು ಮಾಡಿದ್ರೆ ಬರ್ತದ ಅಂತ ಕೇಳಿದ್ರೆ ಗುರುಗಳ ಮಾತು ಕೇಳ, ಮಹಾತ್ಮರ ಮಾತು ಕೇಳ. ಮಹಾತ್ಮರ ಮಾತು ಕೇಳಿದಾಗನ ಮನಸ್ಸಂದ್ರೆ ಏನು ಅನ್ನೋದು ಅರ್ಥ ಆಗ್ತದ. ಮಹಾತ್ಮರ ಮಾತು ಕೇಳಿದಾಗನ ಮನಸ್ಸನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತಾರೆ. ಯಾಕಂದ್ರೆ ಈ ಮನಸ್ಸನ್ನು ನಿರೋಧ ಮಾಡ್ಕೊಳಾಕ ಭಕ್ತಿ, ಜ್ಞಾನ, ವೈರಾಗ್ಯ, ಕರ್ಮ ಮತ್ತು ಯೋಗಾಭ್ಯಾಸಗಳು ಅದಾವ ನಮ್ಮ ಶಾಸ್ತ್ರದೊಳಗೆ. ನಿನಗೆ ಯಾವ್ದು ಹೊಂದಾಣಿಕೆ ಆಕತಿ ಅದನ್ನ ಅವ್ರು ಹೇಳ್ತಾರೆ. ಯಾರು? ಗುರುಗಳು ಹೇಳ್ತಾರೆ. ಅದಕ್ಕೆ ಅವ್ರ ಮಾತು ಕೇಳಪ್ಪ. ನಾವು ಯಾರ್ಯಾರ್ದೋ ಮಾತು ಕೇಳ್ತೀವಿ ಖರೆ, ಗುರುಗಳ ಮಾತು ಕೇಳಂಗಿಲ್ಲ. ಯಾರು ಗುರುವಿಗೆ ಶರಣಾಗತಿಯನ್ನು ಹೊಂದಿ, ಯಾರು ಗುರುವಿಗೆ ಸಮರ್ಪಣಾ ಭಾವದಿಂದ ಶರಣಾಗತಿಯನ್ನು ಹೊಂದಿ ಅವರ ಉಪದೇಶವನ್ನು ಕೇಳ್ಯಾರ, ಅವ್ರು ಯಾರು ಜೀವನದೊಳಲ್ಲಿ ಏನಾಗಿಲ್ರಿ, ಅವರು ಫೆಲ್ಯೂವರ್ ಆಗಿಲ್ಲ. ಅವರು ಶಿವಾಜಿ ಮಹಾರಾಜರಂತಹ ಮಹಾರಾಜರು ಗುರುಗಳು ಮಾಡ್ಕೊಂಡಿದ್ರು. ಇದ್ರಿಲ್ರಿ ಶಿವಾಜಿ ಮಹಾರಾಜರಿಗೆ ಯಾರು ಗುರುಗಳು ಗೊತ್ತೈತೇನ್ರಿ? ಸಮರ್ಥ ರಾಮದಾಸರು.
ಹಿಂದ ನಮ್ಮ ರಾಜರು ಏನ್ ಮಾಡ್ತಿದ್ರು ಅಂತಂದ್ರ ರಾಜಗುರುಗಳು ಅಂತೇಳಿ ಇಟ್ಕೋತಿದ್ರು. ಅವ್ರ ಹತ್ರಕ್ಕೆ ಎಲ್ಲಾ ಥರ ಇತ್ತು. ರಾಜಗುರುಗಳು ಅಂತ ಯಾಕೆ ಇಟ್ಕೋತಿದ್ರು ಅಂತ ಕೇಳಿದ್ರೆ, ನಾವು ಅಧಿಕಾರದ ಅಹಂಕಾರದಿಂದ, ರಾಜ ಅನ್ನುವಂಥ ದಿಮಾಕಿನಿಂದ ನಮ್ಮ ಆಚಾರ ವಿಚಾರಗಳು, ನಮ್ಮ ನಡೆನುಡಿಗಳು ಹೆಚ್ಚಾಗುವಂಥ ಸಂದರ್ಭ ಬಂದ್ರ ನಮಗ ತಿದ್ದಿ ತೀಡಿ ಹೇಳೋರು ಯಾರು ಅಂದ್ರ ಗುರುಗಳದಾರ ಅಂತೇಳಿ ಅವ್ರನ್ನ ಇಟ್ಕೋತಿದ್ರು. ಮತ್ತೇನು ಅವ್ರು ಬೇರೆ ಉದ್ದೇಶದಿಂದ ಇರ್ತಿದ್ದಿಲ್ಲ, ಅವ್ರು ಇಟ್ಕೊಳ್ಳುತ್ತಿದ್ದಿದ್ದಿಲ್ಲ. ಅಂಥ ಗುರುಗಳ ಮಾತು ಕೇಳಬೇಕು. ಅಂಥ ಗುರುವಿನ ಪಾದಕ್ಕ ನೀನು ಶರಣಾದಿ ಅಂತ ಕೇಳಿದ್ರೆ ಆ ಸದ್ಗುರುನಾಥ ಏನ್ ಮಾಡ್ತಾನ ಅಂತ ಕೇಳಿದ್ರೆ ನಿನಗ ಅತ್ಯಮೂಲ್ಯವಾಗಿರತಕ್ಕಂತಹ ಮನುಷ್ಯ ಜನ್ಮದ ಸಾರ್ಥಕತೆಯ ಬಗ್ಗೆ, ಮನುಷ್ಯ ಜನ್ಮವನ್ನ ಯಾವ ರೀತಿ ಸಾರ್ಥಕ ಮಾಡಿಕೊಳ್ಬೇಕು ಅನ್ನೋದನ್ನ ಅವರು ಹೇಳ್ತಾರೆ.